ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಾಕ್ಷಿ ಕತೆಯ ಒಂಬತ್ತನೇ ಅಧ್ಯಾಯ. ಮನೆ ಕಟ್ಟಿಸುವ ಮೇಸ್ತ್ರಿ ಮನೆಯ ಯಜಮಾನ ಹೇಳಿದ ಮೇಲೆ ಅವನನ್ನು ಕೆಲಸದಿಂದ ತೆಗೆಯುವುದಿಲ್ಲ ಎಂದು ಹೇಳಲು ಆಗದೆ ಆಯಿತು ಎಂದು ಅವನ ಬಳಿ ಬಂದ ಮೇಸ್ತ್ರಿ ಎಲ್ಲರೂ ಕೆಲಸ ಕೈಬಿಟ್ಟು ಕೈಕಾಲು ಮುಖ ತೊಳೆಯುತ್ತಿರುವಾಗಲೇ ನವೀನ ಬಾ ಇಲ್ಲಿ ಎಂದು ತನ್ನ ಬಳಿ ಅವನನ್ನು ಕರೆದಿದ್ದನು. ನವನೀತ್ ಎನ್ನುವ ಹೆಸರನ್ನು ಯಾರಿಗೂ ಹೇಳದೆ ತನಗೆ ತಾನೇ ನವೀನ್ ಎನ್ನುವ ಹೆಸರನ್ನು ಇಟ್ಟುಕೊಂಡಿದ್ದಾನೆ ಅವನು. ಮೇಸ್ತ್ರಿ ಕರೆಯುತ್ತಿದ್ದ ಹಾಗೆ ಒಂದೇ ಉಸಿರಿಗೆ ಆಗಷ್ಟೇ ತೊಳೆದಿದ್ದ ಕೈಕಾಲು ಮುಖ ಎಲ್ಲವನ್ನು ತನ್ನ ಹೆಗಲ ಮೇಲಿದ್ದ ಚೌಕದಿಂದಲೇ ಒರೆಸಿಕೊಳ್ಳುತ್ತಾ ಅವರ ಬಳಿಗೆ ಹೋಗಿದ್ದನು. ನೋಡು ನವೀನ, ನೀನು ಕೆಲಸಕ್ಕೆ ಬರುವುದಕ್ಕಿಂತ ಮೊದಲೇ ಒಬ್ಬ ರೆಗ್ಯುಲರ್ ಆಗಿ ನನ್ನ ಬಳಿ ಕೆಲಸಕ್ಕೆ ಬರುತ್ತಿದ್ದ. ಅವನು ಇತ್ತೀಚೆಗಷ್ಟೇ ನನ್ನ ಬಳಿ ಕೆಲಸ ಬಿಟ್ಟಿದ್ದ. ಆದರೆ ಇವತ್ತು ಬೆಳಗ್ಗೆ ಸಿಟಿಯಲ್ಲಿ ಸಿಕ್ಕಿ ನಾನು ಕೆಲಸಕ್ಕೆ ಬರ್ತೀನಿ ಎಂದು ತುಂಬ ಕೇಳಿಕೊಳ್ಳುತ್ತಿದ್ದಾನೆ. ತುಂಬ ವರ್ಷದಿಂದ ನನ್ನ ಜೊತೆ ಕೆಲಸ ಮಾಡಿದ್ದಾನೆ. ಬೇಡ ಎನ್ನಲು ನನಗೆ ಮನಸ್ಸಾಗುತ್ತಿಲ್ಲ. ನೀನು ಹೇಗಿದ್ರೂ ಮೊನ್ನೆ ಬಂದಿದ್ದೀಯ, ನಾಳೆಯಿಂದ ಬೇರೆ ಎಲ್ಲಾದರೂ ಕೆಲಸ ಹುಡುಕಿಕೊ ಎಂದನು. ಅವನ ಮಾತು ಕೇಳಿ ಸಿಕ್ಕ ಒಂದು ಕೆಲಸವೂ ಕೈತಪ್ಪಿ ಹೋಯಿತಲ್ಲ ಎಂದು ನೊಂದುಕೊಂಡವನು, ಸರ್ ಹಾಗೆ ಮಾಡಬೇಡಿ, ನಾನು ಚೆನ್ನಾಗಿಯೇ ಕೆಲಸ ಮಾಡ್ತೀನಿ, ನನ್ನ ಕೆಲಸದಿಂದ ತೆಗಿಬೇಡಿ ಎಂದನು. ಇಲ್ಲ ನವೀನ, ನಾನೇನು ನಿನ್ನನ್ನು ಬೇಕೆಂದು ಕೆಲಸದಿಂದ ತೆಗೆಯುತ್ತಿಲ್ಲ. ಏನು ಮಾಡುವುದು ಹೇಳು, ತುಂಬ ವರ್ಷದಿಂದ ಅವನು ನನ್ನ ಜೊತೆ ಕೆಲಸ ಮಾಡಿದ್ದಾನೆ. ಈಗ ಹೇಗೆ ತಾನೇ ನಾನು ಅವನನ್ನು ಕೆಲಸಕ್ಕೆ ಬೇಡ ಎಂದು ಹೇಳಲಿ? ಈಗ ಅವನನ್ನು ತೆಗೆದುಕೊಳ್ಳಲಿಲ್ಲ ಅಂದರೆ ಅವನಿಗೂ ಬೇಜಾರಾಗುತ್ತೆ. ಅದಕ್ಕೆ ಈ ನಿರ್ಧಾರ ಮಾಡಿದ್ದೇನೆ ಎಂದವನು, ತಗೋ ನೀನು ಈ ಮೂರು ದಿನದಿಂದ ದುಡಿದ ಹಣ ಎಂದು ಒಂದೂವರೆ ಸಾವಿರ ಹಣ ತೆಗೆದು ಅವನ ಕೈಗೆ ನೀಡಿ ಅಲ್ಲಿ ನಿಲ್ಲದೆ ಹೊರಟಿದ್ದನು ಮೇಸ್ತ್ರಿ. ನವನೀತ್ಗೆ ಪ್ರಜ್ಞೆ ಬಂದು ತಾನು ಬದುಕಿದ್ದೀನಿ ಎಂದು ತಿಳಿದಾಗಿನಿಂದ ಹೊಟ್ಟೆಪಾಡಿಗಾಗಿ ಏನೇನೋ ಕೆಲಸ ಮಾಡುತ್ತಿದ್ದಾನೆ. ಆದರೂ ಎಲ್ಲೂ ಕೂಡ ಅವನಿಗೆ ಸರಿಯಾದ ಕೆಲಸ ಸಿಗುತ್ತಿಲ್ಲ. ಕಾರಣ ಇವನ ನಡೆ ನುಡಿ ವಿಭಿನ್ನವಾಗಿರುವುದರಿಂದ ನೋಡುವವರು ಅನುಮಾನ ಪಡುತ್ತಾರೆ. ಎಂತಹ ಕಠಿಣ ಕೆಲಸವಾದರೂ ಮಾಡುತ್ತೇನೆ ಎನ್ನುವ ಶ್ರಮಜೀವಿ ಅವನು. ಹಸಿದಿದ್ದರೂ ಸಹ ಪುಕ್ಕಟೆಯಾಗಿ ತಿನ್ನುವುದಿಲ್ಲ ಎನ್ನುವ ಮನಸ್ಥಿತಿಯವನು. ಹೀಗೆ ಇಷ್ಟು ದಿನದ ತನಕ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಹೇಗೋ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದವನು ಮೊನ್ನೆಯಷ್ಟೇ ಈ ಕೆಲಸ ಸಿಕ್ಕಿತು. ಬೆಳಗ್ಗೆಯಿಂದ ಸಂಜೆಯ ತನಕ ಸಿಮೆಂಟ್ ಒಳಗೆ ಕೆಲಸ ಮಾಡಬೇಕು. ಇದು ಕಠಿಣವಾದ ಕೆಲಸವಾದರೂ ಪರವಾಗಿಲ್ಲ, ಹೇಗೋ ನನ್ನ ಜೀವನಕ್ಕೆ ಆಧಾರವಾಗಿದೆ ಸಾಕು ಎಂದು ಯೋಚಿಸಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡುತ್ತಿದ್ದನು. ಆದರೆ ಈ ಕೆಲಸ ಕೂಡ ಈಗ ಆಯುಷ್ಯ ಕಳೆದುಕೊಂಡಿತು.
ನವನೀತ್ ಒಂದು ರೀತಿ ಭಾವಜೀವಿ. ಯಾವುದೇ ವಿಷಯಕ್ಕೂ ಬೇಗ ಭಾವುಕನಾಗುತ್ತಾನೆ. ಹೆಂಗರಳು ಎಂದು ಹೇಳುತ್ತಾರಲ್ಲ ಹಾಗೆ. ಮೇಲ್ನೋಟಕ್ಕೆ ಗಟ್ಟಿತನ ತೋರಿಸಿದರೂ ಅವನ ಎದೆಯಲ್ಲಿ ಆ ಗಟ್ಟಿತನವಿಲ್ಲ. ಅದಾಗಲೇ ಅವನ ಕಣ್ಣುಗಳು ತುಂಬಿ ಬಂದಂತಾಯಿತು. ಕೈಯಲ್ಲಿ ಒಂದೂವರೆ ಸಾವಿರ ಹಣ ಇದೆ. ಅದು ಎಷ್ಟು ದಿನ ಆಗುತ್ತೆ? ಅದಾಗಲೇ ಸ್ಲಂನಲ್ಲಿ ಒಂದು ಪುಟ್ಟ ಬಾಡಿಗೆ ಮನೆಯಲ್ಲಿ ಉಳಿದಿದ್ದಾನೆ. ಸ್ಲಂನಲ್ಲಿ ಬಾಡಿಗೆ ಮನೆ ಎಂದರೆ ಕೇಳಬೇಕೆ? ಅಂತಹ ಜಾಗದಲ್ಲಿ ಇವನು ಉಳಿಯಲು ಕಾರಣ ಬಾಡಿಗೆ ಕಡಿಮೆ ಎಂದು. ಯಾವ ಸೌಲಭ್ಯವೂ ಇಲ್ಲದೆ ಇರುವ ಆ ಮನೆಗೆ ತಿಂಗಳಿಗೆ ಮುನ್ನೂರು ರೂಪಾಯಿ ಬಾಡಿಗೆ ಕೊಡುತ್ತಾನೆ. ಇಷ್ಟು ದಿನ ದುಡಿದಿದ್ದರಲ್ಲಿ ಕೆಲವು ಪಾತ್ರೆ, ಸಿಲಿಂಡರ್, ಸ್ಟೌವ್ ಹೀಗೆ ಒಂದೊಂದಾಗಿ ತನಗೆ ಬೇಕಾದ ಅಗತ್ಯ ವಸ್ತುಗಳನ್ನು ಜೋಡಿಸಿಕೊಂಡಿದ್ದಾನೆ. ಇಲ್ಲಿ ಹೇಗಿದ್ದರೂ ದಿನಕ್ಕೆ ಐನೂರು ಸಂಬಳ ಕೊಡುತ್ತಾರೆ. ಮುಂದಿನ ವಾರ ಪ್ರತಿದಿನ ಹಾಕಲು ಬಟ್ಟೆಗಳನ್ನು ತೆಗೆದುಕೊಳ್ಳಬೇಕು ಎಂದು ಯೋಚನೆ ಮಾಡಿದ್ದ. ಅವನ ಆಸೆಯೆಲ್ಲ ಈಗ ಮಣ್ಣು ಪಾಲಾಯಿತು. ಕಣ್ಣಿನ ತುದಿಯಲ್ಲಿ ಇಳಿದ ಕಣ್ಣೀರನ್ನು ತನ್ನ ಹೆಗಲ ಮೇಲಿದ್ದ ಚೌಕದಿಂದ ತೊಡೆದುಕೊಂಡವನು ಕೈಯಲ್ಲಿ ಹಿಡಿದ ಒಂದೂವರೆ ಸಾವಿರ ಹಣವನ್ನು ಅವನ ಜೇಬಿಗೆ ಇಳಿಸಿಕೊಂಡು ಮನೆಗೆ ಸ್ವಲ್ಪ ರೇಷನ್ ತೆಗೆದುಕೊಂಡು ಹೋಗೋಣ ಎಂದು ಯೋಚಿಸಿದವನು ಕಿರಾಣಿ ಅಂಗಡಿ ಕಡೆಗೆ ಪ್ರಯಾಣ ಬೆಳೆಸಿದನು. ಸಂಜೆ ಅವನ ಕೋಣೆಗೆ ಸೇರಿದ ಮಗ ಊಟದ ಸಮಯವಾದರೂ ಕೂಡ ಹೊರಗೆ ಬಂದಿರಲಿಲ್ಲ. ಪ್ರತಿದಿನವಾಗಿದ್ದಿದ್ದರೆ ಮೂರು ಬಾರಿ ಅಡಿಗೆ ಮನೆಗೆ ಬಂದು ಅಮ್ಮ ಏನು ಮಾಡ್ತಿದ್ದೀಯಾ, ಏನು ಅಡಿಗೆ, ಬೇಗ ಅಡಿಗೆ ಮಾಡು, ಹೊಟ್ಟೆ ಹಸಿವಾಗುತ್ತಿದೆ ಎಂದು ಹೇಳುತ್ತಿದ್ದನು. ಆದರೆ ಇಂದು ಮಗ ಬರದೇ ಇರುವುದನ್ನು ನೋಡಿ ತಾನಾಡಿದ ಮಾತಿನಿಂದ ಮಗನಿಗೆ ಬೇಸರವಾಗಿದೆ ಎಂದು ವೈದೇಹಿ ಅವರಿಗೆ ತಿಳಿದು ಹೋಗಿತ್ತು. ಅಲ್ಲದೆ ಮಗ ಈ ರೀತಿ ಇರುವುದನ್ನು ಅವರು ಸಹಿಸುವುದಿಲ್ಲ. ಅಡಿಗೆ ಆದ ನಂತರ ತಾವೇ ಅವನ ಕೋಣೆಗೆ ಹೋಗಿದ್ದರು. ಸೂರು ದಿಟ್ಟಿಸುತ್ತಾ ಅಂಗಾತ ಮಲಗಿದ್ದ ಮಗನನ್ನು ನೋಡಿ ಕರುಳು ಹಿಂಡಿದಂತಾಯಿತು. ಅವನ ಬಳಿಗೆ ಹೋಗಿ ಕುಳಿತವರು ಅನು ಎಂದು ಹೇಳುತ್ತಾ ಅವನ ತಲೆ ಕೂದಲೊಳಗೆ ಕೈಯಾಡಿಸಿದರು. ತಾಯಿಯ ಧ್ವನಿಯನ್ನು ಆಲಿಸಿದವನು ಅವರೆಡೆಗೆ ಕಣ್ಣೆತ್ತಿ ನೋಡುತ್ತಾ ಏನಮ್ಮಾ ಎಂದನು. ಯಾಕೋ ಇವತ್ತು ಒಮ್ಮೆಯೂ ಅಡಿಗೆ ಮನೆಗೆ ಬಂದಿಲ್ಲ, ತನ್ನ ಮಾತಿಗೆ ಬೇಜಾರಾಯ್ತಾ ಎಂದರು. ತಾಯಿ ಮಾತಿಗೆ ನೇರವಾಗಿ ಇರುವ ವಿಷಯವನ್ನು ಕೂಡ ಹೇಳಲಾಗುವುದಿಲ್ಲ. ಅವನ ಮೇಲಿನ ಪ್ರೀತಿಯಿಂದಲೇ ಅವರು ಹೀಗೆಲ್ಲ ಮಾತನಾಡುವುದು ಎಂದು ಅವನಿಗೂ ತಿಳಿದಿದೆ. ಹಾಗೇನಿಲ್ಲ ಅಮ್ಮ, ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ, ಸ್ಟ್ರೈನ್ ಆಗಿದೆ, ಅದಕ್ಕೆ ಮಲಗಿಬಿಟ್ಟೆ ಎಂದನು. ನಿನಗೆ ಸುಳ್ಳು ಹೇಳಲು ಬರುವುದಿಲ್ಲ ಎಂದು ನನಗೆ ಗೊತ್ತು. ನಾನು ಬೆಳೆಸಿದ ಮಗ ಕಣೋ ನೀನು. ಯಾವಾಗ ಹೇಗಿರ್ತೀಯ ಎನ್ನುವುದು ನನಗೆ ಗೊತ್ತಿಲ್ವಾ? ಎಷ್ಟೇ ಸ್ಟ್ರೈನ್ ಆದರೂ ಕೂಡ ಅಡಿಗೆ ಮನೆಗೆ ಬಂದು ಇವತ್ತು ಜಾಸ್ತಿ ಕೆಲಸ ಅಮ್ಮ ಎಂದು ಹೇಳುತ್ತಿದ್ದೆ. ಏನು ಮಾಡಲಿ ಹೇಳು, ತಾಯಿಯ ಮನಸ್ಸು ತಡೆಯದೆ ಹಾಗೆ ಹೇಳಿದೆ, ಬೇಜಾರಾಗಬೇಡ ಎಂದರು.
ಒಡನೆ ಅವರ ಮಡಿಲ ಮೇಲೆ ತಲೆ ಇರಿಸಿದವನು, ಅಮ್ಮ, ನಾನು ಕಾಲೇಜಿಗೆ ಹೋಗಬೇಕಾದ್ರೂ ಕೂಡ ಎಷ್ಟೋ ಹುಡುಗಿಯರು ಪ್ರಪೋಸ್ ಮಾಡಿದ್ದಾರೆ ಎನ್ನುವುದು ನಿನಗೂ ಕೂಡ ಗೊತ್ತು. ಅಲ್ಲದೆ ಅಪ್ಪ ನೀನು ಎಷ್ಟು ಹುಡುಗಿಯರ ಫೋಟೋ ತೋರಿಸಿದ್ದೀರಾ ಹೇಳಿ? ನನಗೆ ಪ್ರಪೋಸ್ ಮಾಡಿದ ಹುಡುಗಿಯರು ಯಾರೂ ಚೆನ್ನಾಗಿರಲಿಲ್ಲ ಎಂದಲ್ಲ. ಅದೇಕೋ ನನ್ನ ಮನಸ್ಸು ಅವರನ್ನು ಇಷ್ಟಪಡಲಿಲ್ಲ. ಯಾರನ್ನು ಇಷ್ಟಪಡದ ಮನಸ್ಸು ಸಾಕ್ಷಿ ಅವರನ್ನು ಇಷ್ಟಪಟ್ಟಿದೆ ಅಮ್ಮ. ಅವರ ಜೊತೆ ನಾನು ಪರ್ಸನಲ್ ಆಗಿ ಒಂದೇ ಒಂದು ದಿನವೂ ಮಾತನಾಡಿಲ್ಲ. ಇಬ್ಬರೂ ಒಟ್ಟಿಗೆ ಓಡಾಡಿಲ್ಲ. ಆದರೂ ನನ್ನ ಹೃದಯ ಅವರೇ ಬೇಕು ಎಂದು ಹಠ ಹಿಡಿದು ಕುಳಿತಿರುವಂತಿದೆ ಅಮ್ಮ. ಹಾಗಿದ್ದಾಗ ಅವರನ್ನು ಮರೆತು ಬೇರೆಯವರನ್ನು ಹೇಗೆ ಪ್ರೀತಿಸಲಿ ಹೇಳು? ಪ್ರೀತಿ ಕುರುಡು ಅಥವಾ ಪ್ರೀತಿಸಿದವರು ಕುರುಡರು ಎನ್ನುವುದು ಗೊತ್ತಿಲ್ಲ. ಆದರೆ ಮಗ ಈ ರೀತಿ ನೊಂದು ಮಾತನಾಡಿದ್ದು ವೈರಿ ವೈದೇಹಿ ಅವರಿಗೆ ಸಹಿಸಲು ಆಗಲಿಲ್ಲ. ಕ್ಷಮಿಸು ಅನು, ಇನ್ನೊಮ್ಮೆ ಹಾಗೆ ಮಾತನಾಡುವುದಿಲ್ಲ. ಆ ಹುಡುಗಿಯ ಜೊತೆ ಬಾಳ್ವೆ ಮಾಡುವವನು ನೀನು. ನಿನಗೆ ಇಷ್ಟ ಆದಮೇಲೆ ನಮ್ಮದೇನು? ನೀನು ಆ ಹುಡುಗಿಯ ಜೊತೆ ಮಾತನಾಡಲು ಆಗಲಿಲ್ಲ ಎಂದರೆ ನಾವೇ ನೇರವಾಗಿ ಹೋಗಿ ಹೆಣ್ಣು ಕೇಳ್ತೇವೆ. ಆದಷ್ಟು ಬೇಗ ಮದುವೆ ಆದರೂ ಆಗುತ್ತದೆ ಎಂದನು. ಒಡನೆಯೇ ಅವರ ಮಡಿಲಿನಿಂದ ಎದ್ದವನು, ಬೇಡ ಅಮ್ಮ, ಮೊದಲು ನಾನೇ ಅವರ ಜೊತೆ ಮಾತಾಡಬೇಕು ಎಂದ ಮಗನ ಮಾತು ಕೇಳಿ, ಸರಿ ಆಯಿತು, ಆದಷ್ಟು ಬೇಗ ಆ ಹುಡುಗಿಯ ಜೊತೆ ಮಾತನಾಡು, ಈಗ ಊಟ ಮಾಡು ಬಾ ಎಂದು ಹೇಳಿ ಮಗನನ್ನು ಅಲ್ಲಿಂದ ಕರೆದುಕೊಂಡು ಹೋಗಿದ್ದರು. ಗುರುರಾಜ್ ಅವರು ಅದಾಗಲೇ ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಹೆಂಡತಿ ಮಗ ಬರುವ ದಾರಿಯನ್ನು ಕಾಯುತ್ತಿದ್ದರು. ಮುಗುಳು ನಗು ಸೂಸುತ್ತಾ ಬಂದ ಮಗನನ್ನು ನೋಡಿ, ಏನ್ ಮಗನೇ, ಆಗಲೇ ನಿಮ್ಮಮ್ಮ ನಿನ್ನ ಸಮಾಧಾನ ಮಾಡಿದ್ಲಾ ಎಂದು ಮಗನನ್ನು ಛೇಡಿಸಿದರು. ನಾನ್ಯಾಕೆ ಸಮಾಧಾನ ಮಾಡಲಿ, ನಾನೇನು ಅಂದೆ ಅಂತ ಸಮಾಧಾನ ಮಾಡಲಿ? ಏನೋ ನನ್ನ ಮಗನ ಜೊತೆ ಮಾತನಾಡಿದೆ ಅಷ್ಟೆ. ಯಾಕೆ ನೀವು ಯಾವಾಗಲೂ ನಿಮ್ಮ ಮಗನ ಜೊತೆ ಪರ್ಸನಲ್ ಆಗಿ ಮಾತೇ ಆಡಿಲ್ಲವಾ? ಫ್ರೆಂಡ್ಸ್ ಥರ ಯಾವಾಗಲೂ ಮಾತಾಡ್ತಿರ್ತೀರಾ ಎಂದರು ಜೋರು ಮಾಡುವಂತೆ. ಹೋಗಲಿ ಬಿಡು ವೈದು, ನಿನ್ನ ಮಗನ ಜೊತೆ ನೀನು ಮಾತನಾಡಿದ್ದೀಯ, ನಾನೇನು ಹೇಳಿದೆ ಎಂದು ಈ ರೀತಿ ಕೋಪ ಮಾಡಿಕೊಳ್ಳುತ್ತಿದ್ದೀಯಾ? ಇದೇ ರೀತಿ ಮಾತಾಡ್ತಿರು, ಇರುವ ಮಂಡಿ ನೋವಿನ ಜೊತೆಗೆ ಬಿ ಪಿ ಕೂಡ ಬರುತ್ತೆ ಎಂದು ನಕ್ಕರು. ಗಂಡನ ನಗುವನ್ನು ನೋಡಿ ಅವರೆಡೆಗೆ ಹುಸಿ ಮುನಿಸು ತೋರುತ್ತಾ ಅಡಿಗೆ ಮನೆಗೆ ಹೋಗಿದ್ದರು. ತಂದೆ ತಾಯಿ ಇಬ್ಬರ ಈ ರೀತಿಯ ಕೋಳಿ ಜಗಳ ಅವನಿಗೆ ಏನೂ ಹೊಸದೇನಲ್ಲ. ಅವರು ಹೆಚ್ಚು ಸಣ್ಣ ಜಗಳ ಆಡುವುದೇ ಮಗನ ವಿಷಯಕ್ಕೆ. ಏನು ಮಗನೇ, ಇಷ್ಟೊಂದು ಖುಷಿಯಾಗಿದೆಯಲ್ಲ, ಏನು ಹೇಳಿದ್ಲು ನಿಮ್ಮಮ್ಮ ಎಂದು ಹೆಂಡತಿ ಅಡಿಗೆ ಮನೆಗೆ ಹೋಗಿದ್ದನ್ನು ನೋಡಿ ಮಗನ ಕಿವಿಯ ಬಳಿ ಬಾಗಿ ಕೇಳಿದರು ಗುರುರಾಜ್. ನಾನು ಸಾಕ್ಷಿ ಅವರ ಬಳಿ ಮಾತನಾಡಲಿಲ್ಲ ಎಂದರೆ ಅವರೇ ನೇರವಾಗಿ ಹೋಗಿ ಹೆಣ್ಣು ಕೇಳ್ತಾರಂತೆ ಎಂದು ನಕ್ಕನು. ಹ್ಞೂ, ಸ್ವಲ್ಪ ಹೊತ್ತಿಗೆ ಮುಂಚೆ ಆ ಹುಡುಗಿ ಬೇಡ ಅಂತಿದ್ಲು, ಈಗಲೇ ಆಗಲೇ ಹೆಣ್ಣು ಕೇಳಲು ಹೋಗಿದ್ದಾಳೆ, ಇರಲಿ ಇರಲಿ ಎಂದು ತಾವೂ ಕೂಡ ನಕ್ಕು ಸುಮ್ಮನಾದರು.
ರಾಮಚಂದ್ರರು ತಮ್ಮ ಮಗನ ಕಾರ್ಯವನ್ನು ಮಾಡಲು ಪುರೋಹಿತರನ್ನು ಕೇಳಿ ದಿನಾಂಕವನ್ನು ಗೊತ್ತು ಮಾಡಿಕೊಂಡು ತನ್ನ ಸೊಸೆಯನ್ನು ಕರೆಯಲು ಸಂಜೆ ವೇಳೆಗೆ ಅವರ ಮನೆಗೆ ಬಂದಿದ್ದರು. ಬೇಗ ಹೋದರೆ ಅಣ್ಣ ತಂಗಿ ಇಬ್ಬರೂ ಮನೆಯಲ್ಲಿ ಇರುವುದಿಲ್ಲ, ಕೆಲಸಕ್ಕೆ ಹೋಗಿರುತ್ತಾರೆ ಎಂದು ಅವರಿಗೂ ತಿಳಿದಿದೆ. ಹಾಗಾಗಿ ಅವರು ಬರುವ ವೇಳೆಗೆ ಸಂಜೆಯ ವೇಳೆಯಲ್ಲಿ ಹೋಗಿದ್ದರು. ಹೇಮೆ ಹೇಮಾ ಮನೆಗೆ ಬಂದ ರಾಮಚಂದ್ರರನ್ನು ನೋಡಿ ಚೆನ್ನಾಗಿ ಮಾತನಾಡಿಸಿದಳು. ಹೊರಗಿನವರನ್ನು ಹಾಗೆಲ್ಲ ಅಲ್ಲಗಳೆಯುವುದಿಲ್ಲ ಅವಳು. ಆದರೆ ಸಾಕ್ಷಿಯ ಅತ್ತೆ ಮತ್ತು ಅವಳ ಅತ್ತಿಗೆಯ ಮೇಲೆ ಬಹಳ ಕೋಪ. ಸಾವಿನ ದಿನ ಹೋದಾಗ ಸಾಕ್ಷಿಯ ಜಾತಕ ಸರಿಯಿಲ್ಲ ಎಂದು ಅವಳಿಗೆ ಶಾಪ ಹಾಕುವುದಲ್ಲದೆ ಅವಳ ಅಣ್ಣ ಸಾಕೇತ್ಗೂ ಕೂಡ ಹಾಗೂ ಇಡೀ ತವರು ಮನೆಗೆ ಶಾಪ ಹಾಕಿದ್ದರಲ್ಲ. ಹಾಗಾಗಿ ಅವರಿಬ್ಬರ ಮೇಲೆ ಇನ್ನಿಲ್ಲದ ಕೋಪ ಇವಳಿಗೆ. ಅಂಕಲ್ ಚೆನ್ನಾಗಿದ್ದೀರಾ? ತುಂಬ ದಿನ ಆಯಿತು ಈ ಕಡೆ ಬಂದು ಎಂದು ನಗುತ್ತಾ ನಗುಮುಖದಲ್ಲಿಯೇ ಮಾತನಾಡಿಸಿದಳು. ಎಲ್ಲೂ ಹೋಗಲು ಆಗಲ್ಲಮ್ಮ, ಹೋದರೆ ಅಂಗಡಿಯನ್ನು ನೋಡಿಕೊಳ್ಳುವವರು ಯಾರು? ಈಗ ನನ್ನ ಹೆಂಡತಿಯನ್ನು ಅಲ್ಲಿ ಬಿಟ್ಟು ಬಂದಿದ್ದೇನೆ, ಬೇಗ ಹೋಗಬೇಕು ಎಂದರು. ಸರಿ ಕುಳಿತಿರಿ, ಕಾಫಿ ಮಾಡ್ತೀನಿ ಎಂದವಳ ಮಾತು ಕೇಳಿ ಸಾಕೇತ್ ಸಾಕ್ಷಿ ಇನ್ನೂ ಮನೆಗೆ ಬಂದಿಲ್ಲವಾ ಎಂದು ಕೇಳಿದರು. ಇಲ್ಲ, ಇನ್ನೇನು ಬರಬಹುದು ಎಂದಳು. ಅವರು ಬರಲಿ, ಒಟ್ಟಿಗೆ ಕುಡಿಯೋಣ ಎಂದವರಿಗೆ ಇಂದು ಸೊಸೆಯ ಬಳಿ ಆಸ್ತಿ ವಿಚಾರ ಮಾತನಾಡಬೇಕು ಎಂದು ನಿರ್ಧಾರ ಮಾಡಿರುವುದನ್ನು ನೆನೆದು ಮತ್ತೊಮ್ಮೆ ತಯಾರಿ ಮಾಡಿಕೊಂಡಿದ್ದರು. ಮುಂದುವರಿಯುವುದು. ರಾಮಚಂದ್ರರು ಆ ಅವರು ಆಸ್ತಿಯ ಬಗ್ಗೆ ಏನು ನಿರ್ಧಾರ ಮಾಡಿರಬಹುದು? ಧನ್ಯವಾದಗಳು.